Moodalakirana ನಮ್ಮ ಮುಳುಬಾಗ್ಲಲ್ಲಿ ಸುತ್ತಮುತ್ತ ನಡೆಯುವಂಥ ಎಲ್ಲ ಸುದ್ದಿಗಳನ್ನ ತುಂಬಾ ಡೀಟೇಲ್ ಆಗಿ ನಿಮಗೆ ಕೊಡ್ತಾರೆ.
ಅಲ್ಲಿ ಗಿಡ ಹಾಕೊಂಡ್ಬಿಟ್ಟಿದ್ದಾರೆ ಸರ್.
ಎನ್ಕ್ರೋಚ್ ಆಗಿದೆ
11 ಕಾಲಮಲ್ಲಿ, RTC 11 ಕಾಲಮಲ್ಲಿ ಸರ್ಕಾರಿ ಅರಣ್ಯ ಅಂತ ಬರ್ತಾ ಇದೆ. ಈಗ ರೈತರಿಗೆ ಅದರಲ್ಲಿ ಮಂಜೂರಾಗಿರೋದು ಸ್ವಲ್ಪ ಬಾರ್ಡರ್ ಲೈನಲ್ಲಿ ಅವರು ಒತ್ತುವರಿ ಇರೋದ್ರಿಂದ ಈಗ ಅವರು ಉಳುಮೆ ಮಾಡೋಕ್ಕೆ ಎನ್ಕ್ರೋಚ್ ಬೆಳೆ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಟೋಟಲ್ ಎಕ್ಸ್ಟೆಂಟ್ 300.
393 ಎಕರೆ 38 ಗುಂಟೆ ಸರ್.
ಓಕೆ, ಇದು ಫಾರೆಸ್ಟಿಗೆ ಬಿಟ್ಕೊಟ್ಟಿದ್ದು
116 ಎಕರೆ 20 ಗುಂಟೆ ಸರ್.
ಈಗ ಎಷ್ಟಿದೆ ಅವ್ರದ್ದು?
ಈಗ
116 ನೀವು ಬಿಟ್ಕೊಟ್ಟಿರೋದು.
ಹಾಂ ಸರ್,
ಈಗ ಎಷ್ಟಿದೆ ಅವ್ರ ಎಕ್ಸ್ಟೆಂಟು?
ಅದೇ 116 ಎಕರೆ 20 ಗುಂಟೆಯಲ್ಲಿ ಇದ್ದಾರೆ ಸರ್, ಇದ್ದಾರೆ ಸರ್.
ಇದೆ ಅವ್ರದ್ದು. ಹಾಂ,
ಈಗ ಅದರಲ್ಲಿ ರೈತರಿಗೂ ಮಂಜೂರಾಗಿದೆ ಸರ್.
ಅದರಲ್ಲೂ
ಈ ರೈತರು ಅವಾಗ ಅನುಭವ ಇರೋದನ್ನ ಸರ್ಕಾರಿ ಗೋಮಾಳ ಅಂತ ಹೇಳ್ಬಿಟ್ಟು ಮಂಜೂರು ಮಾಡಿದ್ದಾರೆ 91-92ನಲ್ಲಿ ಸರ್.
ಓಕೆ.
ಸರ್.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಸಾರಿ
2001 ತನಕ ಅದನ್ನು ರೈತರಿಗೆ
ಹಾಂ ಸರ್.
ಮಾಡಿಸ್ತಾರೆ.
ಹ್ಞೂ
ಆ ಮೂರು ಸರ್ವೆ ನಂಬರು 1, 10, 2 2 ಸರ್.
ಹ್ಞೂ
ಇದರಲ್ಲಿ ಫೈನಲ್ ಆಗಿ ನೋಟಿಫಿಕೇಶನಲ್ಲಿ ಹೇಳ್ತಾರೆ ಸರ್. ಇವರು ನಿಮಗೆ ನೋಟಿಫಿಕೇಶನ್ ಮಾಡಿದ ತಕ್ಷಣ ಫಾರೆಸ್ಟ್ಗೆ ಬರುವುದಿಲ್ಲ, ನೀವು ಅಲ್ಲಿ ಹೋಗಬೇಕು, ನಮ್ಮ ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕು. ನೋಟಿಫಿಕೇಶನಲ್ಲಿ ಗೈಡ್ಲೈನ್ಸ್ ಏನು? ಫಸ್ಟು ಸ್ಟೇಟ್ಮೆಂಟ್ ಮಾಡಬೇಕು. ಆ ಸರ್ವೆ ನಂಬರಲ್ಲಿ ಆ ಊರಲ್ಲಿ ರೈತರು ಎಷ್ಟು ಜನ ಇದ್ದಾರೆ, ಈ ಸರ್ವೆ ನಂಬರಲ್ಲಿ ಆ ಊರಲ್ಲಿ ದನಕರುಗಳು ಎಷ್ಟಿದೆ, ಈ ಸರ್ವೆ ನಂಬರಲ್ಲಿ ಎಷ್ಟು ರೋಡುಗಳು ಹೋಗುತ್ತೆ, ಈ ಸರ್ವೆ ನಂಬರಲ್ಲಿ ಎಷ್ಟು ಬಂಡಿ ದಾರಿಗಳು ಹೋಗುತ್ತೆ, ಈ ಸರ್ವೆ ನಂಬರ್ ಕಾಲ್ದಾರಿ ಎಷ್ಟು ಹೋಗುತ್ತೆ, ಮತ್ತು ನೀರಿನ ಮೂಲಗಳು ಎಲ್ಲೆಲ್ಲಿ ಬರುತ್ತೆ, ಇವೆಲ್ಲ ಗುರುತು ಮಾಡಬೇಕು ನೀವು.
ಹ್ಞೂ ಓಕೆ, ಹೌದು.
ಅದೆಲ್ಲವನ್ನು ಕಳೆದ ಮೇಲೆ ಎಷ್ಟು ಉಳಿಯುತ್ತೆ
ಹಾಂ,
ಅಷ್ಟು ನಿಮಗೆ ಸೇರುತ್ತೆ ಅಂತಕ್ಕಂಥದ್ದನ್ನು ನೋಟಿಫಿಕೇಶನ್ ಹೇಳ್ತಾರೆ ಸರ್.
ಓಕೆ.
ಆವಾಗ ನೀವು ಬೌಂಡ್ರಿ ನೋಟಿಫಿಕೇಶನ್ ಮಾಡಬೇಕು, ಮತ್ತೆ ಎಷ್ಟು ಉಳಿದಿದೆ ಬೌಂಡ್ರಿ ನೋಟಿಫಿಕೇಶನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟೋಪಾಸಿಟ್ ಟ್ರೇಸಿಂಗ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ,
ನಿಮ್ಮ ಇಷ್ಟ ಬಂದಾಗೆಲ್ಲ ನೀವು ಬೌಂಡ್ರಿ ಹಾಕ್ಕೊಂಡು ಹೋಗ್ಬಾರ್ದು ಅಂತೇಳಿ ಆ ಗೈಡ್ಲೈನ್ಸಲ್ಲಿ ಕೊಡ್ತಾರೆ ಸರ್.
ಗೈಡ್ಲೈನ್ಸಲ್ಲಿ ಇದೆ. ಓಕೆ.
ಈ ರೀತಿಯಲ್ಲಿ ಕಗ್ಗಲ್ನಾಥದಲ್ಲಿ 3 ಸರ್ವೆ ನಂಬರಲ್ಲಿ 10ನೇ ಸರ್ವೆ ನಂಬರು ನಮಗೆ ಬೇಕು ಅಂತ ರೈತರು ಕೇಳ್ತಾರೆ ಸರ್.
ಹ್ಞೂ
2 ಬೇಕು, 10 ಬೇಕು ಅಂತ ಹೇಳ್ತಾರೆ sir. Survey settlement officer forest sir, ಅವರು 10ನೇ ಸರ್ವೆ ನಂಬರ್ ನಿಮ್ಗೆ ಕೊಡಕ್ಕೆ ಬರಲ್ಲ ಅದನ್ನು ಬರೀತಾರೆ ಸರ್. ಸರ್ವೆ ನಂಬರ್ 2 ಮಾತ್ರ 453 ಎಕರೆ ಇರುತ್ತೆ, ಅದನ್ನು ರೈತರಿಗೆ ಮತ್ತು ಗೋಮಾಲಕ್ಕೆ ಬಿಟ್ಟುಕೊಟ್ಟಿದ್ದೇನೆ ಅಂತ ನೋಟಿಫಿಕೇಶನಲ್ಲೇ ಬಿ ರಿಜಿಸ್ಟ್ರಲ್ಲೇ ಎಂಟ್ರಿ ಮಾಡಿದ್ದಾರೆ sir, survey settlement officer.
ಕೊಡ್ತೀವಿ. ಹ್ಞೂ
FSO, forest department officer,
ಹೌದು, ಅವರು ಎಂಟ್ರಿ ಮಾಡಿಬಿಟ್ಟಿದ್ದಾರೆ ಸರ್.
AC ಅವಾಗ.
ಹೌದು, AC grade ಅವರು ಎಂಟ್ರಿ ಮಾಡಿದ ಮೇಲೆ ಬಿ ರಿಜಿಸ್ಟ್ರಲ್ಲಿ ಫೈನಲ್ ಸರ್, ಫಾರೆಸ್ಟ್ ಇಷ್ಟು ರೈತರಿಗೆ ಎಷ್ಟೇ.
ಎಸ್, ಹೌದು ಸರ್. ಇವಾಗಲೂ
ನಿಮಗೆ 10ನೇ ಸರ್ವೆ ನಂಬರ್ ನೀವು ಇದ್ದೀರ ಫಾರೆಸ್ಟ್ನವರು, 2ನೇ ಸರ್ವೆ ನಂಬರಲ್ಲಿ ಯಾಕೆ ಎನ್ಕ್ರೋಚ್ ಮಾಡಿದ್ದು ನಿಮ್ಮ ನೋಟಿಫಿಕೇಶನ್ ಅಲ್ಲೇ ಇದೆ.
ನಿಮ್ಮದು
10-1 ನಿಮ್ದು, 2 ಮಾತ್ರ ರೈತರದು ಮತ್ತೆ ಗೋಮಾಳಕ್ಕೆ ಬಿಟ್ಟಿರೋದು.
ಎರಡು ಮಾತ್ರ. ಓಕೆ.
ನೀವು ಎನ್ಕ್ರೋಚ್ ಮಾಡಿದ್ದು ಯಾಕೆ? ಗೈಡ್ ಮಾಡಿ ಮತ್ತೆ ಅವರ ಹೆಸರು ಮಾಡ್ಕೊಳ್ಳೋದು ಸರ್.
ಹ್ಞೂ
ಆ ರೀತಿ ಮಿಸ್ಗೈಡ್ ಆಗಿ 116 ಎಕರೆ ಅವರ ಇದರಲ್ಲಿ ಇರುತ್ತೆ ಸರ್. ಇದಾದ್ರೂ ಅವ್ರು ಅಷ್ಟರಲ್ಲಿ ಇದ್ರೂ ರೈತರಿಗೆ 96ರಲ್ಲಿ 29 ಜನ ಕೊಟ್ಟಿದ್ದಾರೆ ಸರ್. ಆ 29ರಲ್ಲಿ ವೆಂಕಟೇಶಪ್ಪನೂ ಒಬ್ಬರು ಸರ್, 1 ಎಕರೆ 36 ಗುಂಟೆ. ಇವರು ಜೀವನ ನಡೀಲಿಲ್ಲ, ಬೆಂಗಳೂರಿಗೆ ಹೋದ್ರು ಸರ್. ಅವ್ರು ಹೋದಂಥ ಸಂದರ್ಭದಲ್ಲಿ ಅವ್ರ ಜಮೀನು ಸೇರಿಸ್ಕೊಂಡು ಬೌಂಡ್ರಿ ಹಾಕ್ಬಿಟ್ರು ಸರ್ ಫಾರೆಸ್ಟ್ನವರು. ಮತ್ತೆ ಅವ್ರು ಬಂದು ಎಷ್ಟೇ ಇದು ಮಾಡಿದ್ರು ಬಿಡಲಿಲ್ಲ ಸರ್. ಅವರು ಬಿಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ DC ಮತ್ತೆ ತಹಸೀಲ್ದಾರಿಂದ ಇದು ಮಾಡಿ 21ರಲ್ಲಿ ತಹಸೀಲ್ದಾರ್ ಲೆಟರ್ ಬರೀತಾರೆ ಸರ್ RFOಗೆ, ಜಾಯಿಂಟ್ ಸರ್ವೆ ಮಾಡಬೇಕು ಬನ್ನಿ ಅಂತ.
ಹ್ಞೂ
ಬರಲ್ಲ ಸರ್. ಇದು ಹಂಗೆ ನಡೆದು ಮೊನ್ನೆ ನಾವು ಇದೆಲ್ಲ ಕೇಳಿದ್ರು ಸರ್ ಅನ್ನೋದನ್ನ. ಈ ರೀತಿ ನಿಮಗೆ ನೋಟಿಫಿಕೇಶನಲ್ಲೇ ಎರಡನೇ ಸರ್ವೆ ನಂಬರ್ ಇಲ್ಲ, ಹೆಂಗೆ ಬರ್ತೀರಿ ನೀವು? ಹಾಂ, ಡೀಮ್ಡ್ ಫಾರೆಸ್ಟ್ ಅಲ್ಲಿ ನೀವ್ ಹೆಸರು ಯಾವುದು? ಗೌರ್ಮೆಂಟ್ ಜಮೀನಲ್ಲಿ ಗಿಡ ಇರೋದು ಅದನ್ನು ಡೀಮ್ಡ್ ಫಾರೆಸ್ಟ್ ಅಂತ ಹೇಳೋದು. ನೀವು ಬಿಟ್ರೆ ಅಂದ್ರೆ ನಮಗ್ ಬಿಟ್ಟು ಎಲ್ಲ ಇಷ್ಟು ರೀಸನ್ ಬೇಕಾದ್ರೆ
ಇದು ವಕ್ಫ್ ಇದ್ದಂಗೆ.
This is also another.
ವಕ್ಫ್ ಅಷ್ಟೇ, ಏನಿಲ್ಲ.
ಇದೆಲ್ಲ ನಾವೇ ಇದಾಗಿರೋದು. ಈ ಸಬ್ಜೆಕ್ಟನ್ನ ಮತ್ತೆ ಕಾನೂನುಗಳನ್ನ ಇದೆಲ್ಲವನ್ನ ಡೆಪ್ತ್ ಕೂತ್ ಸ್ಟಡಿ ಮಾಡಿದ್ರೆ ಸಾಲ್ವ್ ಆಗ್ಬಿಡುತ್ತೆ ಕಾನೂನು ಪ್ರಕಾರ. ಇದಾಗದೇ ಇರೋದಕ್ಕೆ ಸಮಸ್ಯೆಗಳು ಉದ್ಭವ ಆಗುತ್ತೆ. ಮತ್ತೆ ಸರ್ ಅವರು ಹೆಂಗ್ ತಪ್ಪು ಮಾಡ್ತಾರೆ ನೋಡಿ ಸರ್.
ಡೀಮ್ಡ್ ಫಾರೆಸ್ಟು KOLAR ಜಿಲ್ಲೆ ಯಾರು?
Okay.
15, 16
15, 16.
నారాయణసమన్న ಫಾರೆಸ್ಟ್ ಆಫೀಸರ್ ಒಳ್ಳೊಳ್ಳೆ కాంట్రాక్టర్స్ ఉంటారు.
ಅವರೇ ಸರ್ವೆ ಸೆಟಲ್ಮೆಂಟ್ ಆಫೀಸರ್ ಇದನ್ನ
ಅವ್ರು ಹಾಕ್ತಾರೆ ಬಿಲ್ ಕೊಟ್ಬಿಡಕ್ಕೆ.
దానికోసం చేసేది, దానికోసం చేసేది.
ಹಾಂ.
ಫಾರೆಸ್ಟ್ನವರು. ಇದು ವರ್ಕಿಂಗ್ ಪ್ಲಾನ್ ಸರ್.
ಓಕೆ ಓಕೆ.
ಈ ವರ್ಕಿಂಗ್ ಪ್ಲಾನ್ ಅಲ್ಲೂ ಬಿಟ್ಟಿದ್ದಾರೆ ಸರ್,
ಇಲ್ಲಿ ವರ್ಕಿಂಗ್ ಪ್ಲಾನಲ್ಲೂ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ ಸರ್.
ಹಾಂ
ಅದಾದ್ಮೇಲೆ ನೋಡಿ ಸರ್, ಅವ್ರು ಎಷ್ಟು ಮಿಸ್ಟೇಕ್ ಮಾಡ್ತಾರೆ ಅಂದರೆ, ಈ ಟೆಂಪಲ್ ಇದೆಯಲ್ಲ ಸರ್, ಈ ಟೆಂಪಲ್ದು ಆ ಮ್ಯಾಪ್ ಟೆಂಪಲ್ ಹೊರಗಡೆ ಇದೆ ಸರ್, ಒರಿಜಿನಲ್ ಮ್ಯಾಪ್
ಹಾಂ ಹಾಂ. ಓಕೆ.
ಇಲ್ಲಿ ಹೊರಗಡೆ ಹಾಕ್ಕೊಂಡಿದ್ದಾರೆ
ಇಲ್ಲಿ ಕುಂಬಂಡೆ.
ಹಾಂ
ಹೊರಗಡೆ ಸರ್. ಅಂದರೆ ಬೇರೆ ಕಡೆ ಎಲ್ಲ ಎಷ್ಟು ಮಿಸ್ಟೇಕ್ ಮಾಡಿದ್ದಾರೆ. ಮತ್ತೆ ಈ ಪ್ಲಾನ್ ಸರ್ ಅವರು 5 ವರ್ಷಕ್ಕೊಮ್ಮೆ ಮಾಡ್ತಾರೆ ಸರ್.
ಹಾಂ.
ಯಾವುದನ್ನ ಈ ವರ್ಕಿಂಗ್ ಪ್ಲಾನ್ ಎಷ್ಟು ಎನ್ಕ್ರೋಚ್ ಆಗಿದ್ದಾರೆ ಅದೆಲ್ಲ ಸೇರಿಸ್ಕೊಂಡು ಹೋಗೋಣ ಸರ್,
ಓಕೆ. ಮತ್ತೆ ಎನ್ಕ್ರೋಚ್ ಮಾಡ್ತಾ ಹೋಗ್ತಿರ್ತಾರ.
ಹೋಗೋದು ಸರ್. ಮತ್ತೆ ಇದಕ್ಕೆ ಯಾವುದೇ ಅಥೆಂಟಿಕೇಟೆಡ್ ನೋಟಿಫಿಕೇಶನ್ ಇಲ್ಲ ಸರ್. ಯಾವುದಕ್ಕೆ ಈ ವರ್ಕಿಂಗ್ ಪ್ಲಾನ್ ಮಾಡೋದಕ್ಕೆ
ಹಾಂ ಹಾಂ.
ತುಂಬ ಡೆಪ್ತ್ ಇದೆ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.